ಶಿವಣ್ಣ ಹೇಗೆ ಈ ಕ್ಯಾರೆಕ್ಟರ್ ಅವ್ರನ್ನ ನೀವು ಹೇಗೆ ಪಿಕ್ಚರೈಸ್ ಮಾಡಿದ್ರಿ?
ಹೌದು
ಅವರು ಅವರ ಅನಾರೋಗ್ಯದ ನಡುವೆ ಕೂಡ ಇಂಥ ಒಂದು ಹೆವಿ ಕ್ಯಾರೆಕ್ಟರ್ನ ಹೇಗೆ ಅವರು ಎಕ್ಸಿಕ್ಯೂಟ್ ಮಾಡಿದ್ರು?
ಹೌದು, ಅದು ಅವ್ರ ದೊಡ್ಡತನ. ವಿಜುವಲ್ಸನ್ನು ಗೀತಾ ಮ್ಯಾಮ್ಗೆ ತೋರಿಸಿದವಾಗ ಅವ್ರು ನೋಡಿ ಅಪ್ರಿಸಿಯೇಷನ್ ಮಾಡಿ, ಅವರು ಶಿವಮೊಗ್ಗದ ಕಡೆಯವರಾಗಿದ್ದರಿಂದ ಅವರು ಯಕ್ಷಗಾನ ನೋಡೋದನ್ನೆಲ್ಲ ಹಾಂ ಅದನ್ನೆಲ್ಲ ವಿಷಯ ಹೇಳಿದ್ರು.
ಒಂಚೂರು ಗೊತ್ತಿರುತ್ತೆ ಅವರಿಗೆ. ಹ್ಮ್
ಅದಾದಮೇಲೆ ಈ ಥರ ಅವಕಾಶಗಳು ಸಿಗೋದು ತುಂಬ ಕಮ್ಮಿ ಅಂತ ಹೇಳಿ ಅವರಿಬ್ಬರು ಮಾತಾಡ್ಕೊಂಡು ನಮಗೆ ಸಿನಿಮಾ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಬರಬೇಕಾದ್ರೆ ಎಲ್ಲವನ್ನ ತಿಳ್ಕೊಂಡು ಬಂದಿದ್ರು ಶಿವಣ್ಣ.
ಹ್ಮ್
ಒಂದು ಯಕ್ಷಗಾನ ಕಲಾವಿದ ಬೇಕಾದ್ರೆ ಹೇಗೆ ಮಾಡಬೇಕು, ನಾವು ನಾವೇ ಶಾಕ್ ಆದ್ವಿ ಆ್ಯಕ್ಚುಲಿ. ಅವ್ರ ಎದುರಿಗೆ ಏನೋ ವೇಷಗಳೆಲ್ಲ ಬಂದು ಗೆಜ್ಜೆ ಬಂದ ಕೂಡಲೇ ಗೆಜ್ಜೆಗೆ ನಮಸ್ಕಾರ ಮಾಡಿ, ಇದೆಲ್ಲ ರಕ್ತದಲ್ಲೇ ಬಂದಿರೋದಕ್ಕೋಸ್ಕರ ಮಾತ್ರ ಸಾಧ್ಯ, ಮತ್ತೆ ಇಲ್ದಿರೋ ಸಾಧ್ಯವೇ ಇಲ್ಲ. ಸಿಂಪ್ಲಿಸಿಟಿ, ಅದಾದಮೇಲೆ ಆ ಡೆಡಿಕೇಶನ್. ಬಂದು ಹತ್ತು ಗಂಟೆಗೆ ಬಂದು ವೇಷ ಹಾಕಿದವರು ಸಂಜೆ ತನಕನೂ ಯಾವ ಟಿಫಿನೂ ಮಾಡಿಲ್ಲ ಅವರು, ಬರೇ ಲಿಕ್ವಿಡಲ್ಲಿ ಜ್ಯೂಸ್ ಕುಡ್ಕೊಂಡಿದ್ರು. ಎಂಡ್ ತನಕನೂ ಅವರ ಎನರ್ಜಿ. ಉಳಿದ ನಮ್ಮ ಆರ್ಟಿಸ್ಟ್ಗಳು ಸ್ವಲ್ಪ ಡಲ್ ಆಗಿದ್ರು. ಸೊ ಈ ಇಷ್ಟು ಟೈಮು ಅದನ್ನ ಆ ಪೇಷನ್ಸಲ್ಲಿ ಕೂತ್ಕೊಳ್ಳೋದು, ಎಂಟು ಅವರ್ ಒಂಬತ್ತು ಅವರ್ ಕೂತ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ.
ಎಲ್ಲಿ ಶಿವಣ್ಣ ಎಕ್ಸ್ಟ್ರಾಡಿನರಿ. ಏನು ಕಮಿಟ್ಮೆಂಟು, ಆ ಏಜಲ್ಲೂ ಎಲ್ಲಿಂದ ಎನರ್ಜಿ ತಗೊಬರ್ತಾರೆ ಅವರು?
ಇಲ್ಲ, ಅವರು ಆ ಆ ಪಾಸಿಟಿವ್ ಎನರ್ಜಿ, ಅದೇ ಹೇಳೋದು, ಅವ್ರ ಎನರ್ಜಿನೇ ಅವ್ರನ್ನ ಇಲ್ಲಿ ತನಕ ಇದೆಲ್ಲವನ್ನ ದಾಟಿ ಬಂದಿದ್ದು ಅವ್ರ ಎನರ್ಜಿ.
ಭಾಳ ಆಶ್ಚರ್ಯ ಆಗುತ್ತೆ. ಹಾಂ, ಆ ಕಾಸ್ಟ್ಯೂಮ್, ಆ ತೂಕ, ಆ ಶೆಕೆಯಲ್ಲಿ ಪರ್ಫಾರ್ಮ್ ಮಾಡಬೇಕಾದ್ರೆ ಹೆಂಗೆ ಅಂತ.
ಹೌದು, <laughs> ಸೆಟ್ಟಲ್ಲಿ ನಾವು ಎಲ್ಲರೂ ಹೌದೌದು
ಒನ್ ಆಫ್ ಎ ಕೈಂಡ್ ಫ್ರೆಂಡ್ಸ್ ಇದು, one of a kind movie ಇದು.
ಖಂಡಿತ.
ಅದು ಬೇರೆ ಎಕ್ಸ್ಪೀರಿಯನ್ಸ್ ಇದು, ರೆಗ್ಯುಲರ್ ಮೂವಿ ಎಕ್ಸ್ಪೀರಿಯನ್ಸ್ ಅಲ್ಲ.
<laughs>
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.